ಸಂಸಾರದ ತಿಪ್ಲನೆ ನಮ್ ರಗಡ್ ಆಗ್ಯಾವ. ಅವ್ರದವ್ರದ್ದು ಜೀವನದಾಗ ಅವ್ರದ್ದು ಕಷ್ಟ ಅವ್ರಿಗೆ ಆಗೈತಿ, ನಮ್ ಜೀವನದ ಕಷ್ಟ ನಮಗ, ಒಸರಿಗೆ ಒಂದೊಂದ್ ತರದ ಕಷ್ಟ ಅದೇ ಅದಾವು. ಎಲ್ಲಾರು ಕೂಡ್ದಾಗ ಏನ ಮನಸ್ಸಿನಾಗ ಏನೇ ಇರಲ್ಲ. ನಮ್ ನಮ್ ಸಂಸಾರದ ವಜ್ಜಿಗೆ, ನಮ್ ನಮ್ ಸಂಸಾರ ಬ್ಯಾನಿ ಬಸರ್ಕಿಗೆ ಒಮ್ಮೊಮ್ಮೆ ಸಿಟ್ ಮಾಡ್ಕೋತೀವಿ, ಒಮ್ಮೊಮ್ಮೆ ಎಲ್ಲಾರು ಅತ್ತಿ ಕರ್ಕೊಂತೀವಿ, ಒಮ್ಮೊಮ್ಮೆ ಕಾಲ್ ಎಳಿತೀವಿ. ಈಕೆ ಅಂತೂ ನಮ್ಗೆ ಅಲ್ರಿ, ನಮ್ಗೆ ಅಕ್ಕ ತಂಗಿಯರಾಗಲ್ಲ, ಅವ್ರ ಮಾವದರ್ಗೂ ಬಿಡಲಿಕ್ಕೆ. MK Savideep YouTube ಚಾನಲ್ಗೆ ಎಲ್ಲರಿಗೂ ಕೂಡ welcome back ಹೇಳಕತ್ತೀನಿ ಫ್ರೆಂಡ್ಸ. ಸೊ ಇವತ್ತ ಬಾಳ್ ಬೇಜಾರಾಗ್ಬಿಡ್ತು ನನಗಂತ್ರುನು. ಯಾಕಂದ್ರ ನಾವು ಒಂದ್ 100% ಏನೋ ಒಂದ್ ಸ್ಟ್ರಗಲ್ ಮಾಡಿ ಒಂದ್ ಏನೋ ಮಾಡ್ಕೊಂಡಿರ್ತೀವಿ, ಪಡ್ಕೊಂಡಿರ್ತೀವಿ. ಎಲ್ಲೋ 1% ಒಳಗ ಆ 100% ನೀರಾಗ ಒಳೆ ಹುಂಚೆ ತೊಳ್ದಂಗ ಆಗ್ಬಿಡುತ್ತಂತಂದ್ರ ಬಾಳ ಅಂದ್ರ ಬಾಳ ಖರೇನೆ ಬೇಜಾರಾಗ್ಬಿಡ್ತೈತಿ. ಸೊ ನಮ್ಮ ತಂಗಿ ಚಾನಲ್ ಐತಿ, ನನ್ ಚಾನಲ್ ಎರಡ್ ಅದಾವ್ರಿ ಫ್ರೆಂಡ್ಸ. ಈಗ ಯೂಟ್ಯೂಬ್ ದೊಳಗ ಇದೇ ತರ ಕೆಲವೊಂದಿಷ್ಟು ಕಮೆಂಟ್ಗಳು ಹಾಕಿ ಅಕ್ಕ ತಂಗಿಯದಿರನ ಬ್ಯಾರ್ ಮಾಡ್ಬಿಟ್ಟಾರ್ರಿ, ಒಂದ್ ಮನಿ ಒಡ್ದಾರ. ಅದ ಕಮೆಂಟ್ ಹಾಕಕ ಎಲ್ಲರಿಗಿ ಅಧಿಕಾರ ಇರ್ತೈತಿ, ಅವ್ರ ಕೈಯಾಗ ಫೋನ್ ಇರ್ತೈತಿ, ಡಾಟಾ ಫ್ರೀ ಇರ್ತೈತಿ, ಕಮೆಂಟ್ ಹಾಕ್ಬೋದು. ಕಮೆಂಟ್ ಹಾಕಿದ್ರ ಬೇರೆದವ್ರ ಮನ್ಸಿನ ಮ್ಯಾಗ ಯಾವ ತರ ಪರಿಣಾಮ ಬೀರ್ತೈತಿ ಅನ್ನೋದು ಕೆಲವೊಬ್ರು ವಿಚಾರನೆ ಮಾಡಂಗಿಲ್ಲ. ಹೆಂಗ ತಿಳಿತೈತಿ ಹಂಗ ಕಮೆಂಟ್ ಹಾಕ್ಬಿಡ್ತಾರ. ಇವತ್ತ ನಮ್ ತಂಗಿ ಚಾನಲ್ದಾಗ ನಾನು ವಿಡಿಯೋ ನೋಡ್ತಾ ನೋಡ್ತಾ ಹಂಗೆ ಸ್ವಲ್ಪ ಕಮೆಂಟ್ಗಳು ಓದಿದೀನ್ರಿ. ಎಲ್ಲಾನು ಕೂಡ ನನಗ ಒಂದು ಕಮೆಂಟ್ ಮನ್ಸಿಗೆ ಬರ್ಲಿಲ್ಲ, ಎಲ್ಲ ಬೇಜಾರನೇ ಆಗ್ಬಿಟ್ಟು. ಆ ತರ ಅವ್ರ ಕಮೆಂಟ್ ಹಾಕೋ ತರ ನಾನು ಯಾವತ್ತೂ ನಡ್ಕೊಂಡಿಲ್ಲ, ಇವತ್ತಿಗೂ ನಡ್ಕೊಳಂಗಿಲ್ಲ. ಒಂದಲ್ಲ ಎರಡಲ್ಲ, ನಾನು 5 ವರ್ಷ ಆಗಕ್ ಬಂತು. ಈ ಫೆಬ್ರವರಿಗೆ 5 ವರ್ಷ ಕಂಪ್ಲೀಟ್ ಆಗುತ್ತ ನಾನು ಯೂಟ್ಯೂಬ್ ಚಾನಲ್ ಮಾಡಿ. ನಾನು ಯಾವತ್ತಾದ್ರೂ ಓವರ್ ಆಗಿ ಮಾಡಿಲ್ಲ ಫ್ರೆಂಡ್ಸ. ನಾನು ಜಾಸ್ತಿ ತಿಳಿದಕಿನೇ ಅಲ್ಲ, ತಿಳಿಲಾರ್ದಕಿನೂ ಅಲ್ಲ. ನಂದು ಎಷ್ಟ್ ಐತಲ್ಲ ನಾ ಅಷ್ಟ್ರಾಗೆ ಮಾಡ್ಕೊಂಡು ಹೋಗ್ತೀನಿ. ನನ್ನ ಚಾನಲ್ಕ ನಾನು ಒಬ್ಬಕ್ಕೆ ಬಡ್ದಾಡ್ತೀನಿ. ನನಗೆ ಎಡಿಟ್ ಮಾಡೋದು, thumbnail, title, description box, tags ಇವನ್ನ ಯಾರು ಹಾಕಕ್ ನನಗೆ ಯಾರು ಹೆಲ್ಪ್ ಮಾಡಂಗಿಲ್ಲ. ನಾ ಒಬ್ಬಕಿನೇ ಮಾಡ್ಕೋತೀನಿ. ಫ್ಯಾಮಿಲಿ ಜೊತೆಗೆ ಬಂದಾಗ ಸ್ವಲ್ಪ ಜಾಸ್ತಿ ಎಂಜಾಯ್ ಮಾಡ್ತೀನಿ. ಎಲ್ಲರೂ ನಮ್ ನಮ್ ಸಂಸಾರದೊಳಗ ನಾವು ಬ್ಯುಸಿ ಇರ್ತೀವಿ. ಈಗ ಈ ತಂಗಿ ಆಯ್ತು, ಈ ಅಕ್ಕ ಆಯ್ತು, ನಮ್ ದೊಡ್ಡ ಅಕ್ಕ ಆಯ್ತು, ನಮ್ ಸರು ಆಯ್ತು, ಎಲ್ಲರೂ ಅಷ್ಟ್ರು ಕೂಡಿದಾಗ ನಾವು ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳೆಯೋದು. ಇನ್ನ ನಾ ಜಾಸ್ತಿ ವಿಡಿಯೋಗಳನ್ನ ನಾನು ಶೇರ್ ಮಾಡಕ್ ಆಗಿಲ್ಲ, ಯಾಕಂದ್ರೆ ನಾನು ಒಬ್ಬಾಕೆ ವಿಡಿಯೋ ಮಾಡ್ತೀನಿ. ನಮ್ ತಂಗಿಗಾದ್ರ ನಮ್ಮ ಮೈದ್ನವ್ರು ಅದಾರ, ಸಪೋರ್ಟ್ ಮಾಡ್ತಾರ, ಅವರು ವಿಡಿಯೋ ಮಾಡ್ತಾರ, ಅಪ್ಲೋಡ್ ಮಾಡ್ತಾರ. ಗಂಡ್ ಮಕ್ಳಾದ್ರ ಎಲ್ಲರೂ ಹೊರಗೆ ಹೋಗಿ ವಿಡಿಯೋನ ಅಪ್ಲೋಡ್ ಮಾಡ್ಕೊಂಡ್ ಬರ್ತಾರ. ನಾನು ನಾಲ್ ತಡದಾಗಿದ್ರ ಹೋಗಿ ಅಲ್ಲಿ ದೂರ ಹತ್ತ ಹೋಗಿ ಅಪ್ಲೋಡ್ ಮಾಡ್ತಿದ್ದೆ. ಸೊ ಇಲ್ಲಿ ನನಗ ಜಿಯೋ, ನನ್ನ ಐಡಿಯಲ್ ಜಿಯೋ ಕನ್ವರ್ಟ್ ಮಾಡಿದ್ರೆ ನನ್ಗೆ ಇಲ್ಲಿ ನೆಟ್ ಬರಲಾಗೈತಿ. ನಮ್ಮ ಐದ್ನವ್ರಿಗೂ ಜಿಯೋ ಐತಿ, ಅವ್ರದ್ದು ಬರಲಾಗೈತಿ. ಸೊ ನಾವ್ ಹೆಣ್ಮಕ್ಳು ಮನ್ಯಾಗ ಇರ್ಬೇಕು. ಹೊರಗಡೆ ಹೋಗಿ ಮೊಬೈಲ್ ಹಿಡ್ಕೊಂಡ್ ನಿಂತ್ರೆ ಕೆಲವ್ರಿಗೆ ನೋಡೋರಿಗೆ ಬರೀ ಮೊಬೈಲ್ದಾಗೆ ಇರ್ತಾರ ಇವ್ರು, ಟೈಮ್ ಪಾಸ್ ಮಾಡ್ತಾರ, ಮನ್ಯಾಗ ದಗ್ದ ಮಾಡಲ್ಲ, ಮದ್ವಿ ಮನಿ ಆ ತರ ಅಂತ ಅನ್ಕೊಂಡು ನಾನು ವಿಡಿಯೋನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡತ್ತೀನಿ. ನನಗೆ ಯಾರು ಮೊಬೈಲ್ ತಗೊಂಡು ಅಪ್ಲೋಡ್ ಮಾಡಾಕ ಹೊರಗಡೆ ಹೋಗಿ ನಿಂತು ಮಾಡಿ ಸಪೋರ್ಟ್ ಮಾಡೋರು ಇಲ್ಲ. ನಾನು ಒಬ್ಬಳೇ ಸ್ಟ್ರಗಲ್ ಮಾಡ್ತೀನಿ, ನಾನು ಒಬ್ಬಳನ್ನೇ ಬಡ್ದಾಡ್ತೀನಿ. ನನ್ಗೆ ಯಾರು ಸಪೋರ್ಟ್ ಮಾಡ್ ನಾ ಅದೀನಿ. ಯೂಟ್ಯೂಬ್ ನನಗ ಬ್ಯಾಕ್ಗ್ರೌಂಡ್ದಾಗ ಸಪೋರ್ಟ್ ಅದಾರ. ಈಗ ಫ್ಯಾಮಿಲಿ ಜೊತೆ ಬರ್ತೀನಿ, ಈಗ ಇವ್ರು ಮಾತಾಡ್ತಾರ, ವಿಡಿಯೋದಾಗ ಕಾಣಿಸ್ಕೋತಾರ, ಆಕಿ ಮಾತಾಡ್ತಾರ, ವಿಡಿಯೋದಾಗ ಕಾಣಿಸ್ಕೋತಾರ, ಒಬ್ರಿಗೊಬ್ರು ಎಲ್ಲಾರು ಕಾಮಿಡಿ ಮಾಡ್ಕೋತಿರ್ತೀವಿ. ನಾವು ನಮ್ ತಂಗಿ ಕಾಮಿಡಿಯಾಗಿ ಮಾತಾಡಿದ್ದನ್ನ ಅದನ್ನ ಕೆಲವರು ಒಬ್ಬೊಬ್ರು ನನ್ನ ನಾ ಏನ ಅಂತಾರ ನೋಡ್ರಿ, ಅದೇ ಚಾನ್ಸ್ ಅನ್ನ ಕಾಯ್ಕೋತ ಕುಂತಾರ ಅನ್ನಂಗಿರ್ತಾರಲ್ಲ. ಸೊ ಅವ್ರು ಯಾವ ಉದ್ದೇಶಕ್ಕೆ ಹಾಕ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ. ನನ್ ಮನ್ಸಿಗೆ ಅದು ಬಹಳ ಬೇಜಾರಾಗೈತಿ. ಯಾಕಂದ್ರ ನಾನು 5 ವರ್ಷದಿಂದ ನಾನು ಯೂಟ್ಯೂಬ್ ಮಾಡಕತ್ತೀನಿ ಅಂದ್ರೆ ಒಂದು ಕಪ್ ಚುಕ್ಕೆ ಇಟ್ಕೊಳ್ಳಾರ್ದೆ ನಾನು ಇದ್ರೊಳಗ ಕಂಟಿನ್ಯೂ ಆಗಿ ನನ್ನ ಜರ್ನಿನ ನಾನು ಶುರು ಮಾಡ್ಕೊಂಡಿದ್ದೀನಿ. ನನಗ ಸ್ಟಾರ್ಟಿಂಗ್ ಎಷ್ಟು ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ನಾನು ಯೂಟ್ಯೂಬ್ ಇವತ್ತಿನವರೆಗೂ ನಾ ಅದನ್ನ ಉಳಿಸ್ಕೊಂಡ್ ಬಂದೀನಿ ಅಂತಂದ್ರೆ ಅದು ನನಗೆ ಗೊತ್ತಿರ್ತೈತಿ. ಆತರ ಕಮೆಂಟ್ ಹಾಕಿದ್ ನೋಡಿ ನಂಗೆ ಬೇಜಾರಾಯ್ತು. ಮೇನ್ ಆಗಿ ಕಮೆಂಟ್ ಇಂದ ಒಂದು ಮನಿ ಒಡ್ದೈತಪ್ಪ ಅಂದ್ರೆ ಅದು ಸೋಷಿಯಲ್ ಮೀಡಿಯಾನೇ ಕಾರಣ. ಈಗ ಹುಬ್ಳಿಯೊಳಗ 2 ಚಾನಲ್ ಅದಾವ್ರಿ ಫ್ರೆಂಡ್ಸ್. ಅವರು ಯಾರು ನೋಡ್ತೀರಿ ಅದ್ರ ಬಗ್ಗೆ ಯಾರಿಗ್ ಗೊತ್ತೈತಿ ಕಮೆಂಟ್ ಹಾಕ್ರಿ, ನಾ ಅದನ್ನ ಹೇಳ್ಬಾರ್ದು, ತಪ್ಪಾಗತ್ತ. ಆ ಕಮೆಂಟ್ ಇಂದನೇ ಒಂದು ಮನಿ ಒಡ್ದೈತಿ, ಅಕ್ಕ ತಂಗಿಯಂದಿರು ಬ್ಯಾರ ಆಗ್ಯಾರ. ಸೊ ಈ ಕಮೆಂಟ್ ಇಂದ ನೋಡಿ ನನಗ್ ಬೇಜಾರಾಯ್ತು. ಸೊ ನನಗ ನಮ್ ತಂಗಿ ಮೇಲೆ ಸಿಟ್ಟು ಬರೋ ರೀತಿ ನೀವು ಕಮೆಂಟ್ ಮಾಡಿರಿ ಹಂಗ ಹಿಂಗ ಅಂತೇಳಿ.
ಆದ್ರ ನೀವ್ ಈ ಕಮೆಂಟ್ ಅಲ್ಲ, ಇನ್ನ 10 ಕಮೆಂಟ್ ಹಾಕಿದ್ರು ನಮ್ಗೇನು ಅನ್ಸಲ್ಲ.
ಆಕ್ಚುಲಿ ನಮ್ ತಂಗಿ
ನಾ ಈಕಿಗಲ್ಲ ಎಲ್ಲರಿಗೂ ನಾ ಕಾಡಿಸ್ತೀನಿ, ನಾವ್ ಕಾಡಿಸ್ತೀನಿ, ನಾನ್ ಅವ್ರಿಗೆ ಏನಾರ ಅಂತೀನಿ ಅಂತೇಳಿ. ಅದಕ್ ನೀವೆಲ್ಲರೂ ಹಿಂಗ್ ಮಾಡಿದ್ರ ಏನು ಮಾಡಕ್ ಆಗಲ್ಲ, ನಿಮಗಂತ ಏನೇನೋ ಮಾಡಕ್ಕೆ ಆಗಲ್ಲ.
ನೋಡ್ರಿ, ಇಬ್ಬರದು ಸಪೋರ್ಟ್ ಮಾಡ್ರಿ, ಚಾನಲ್ ನೋಡ್ರಿ. ನೀವು ನೋಡಿದ್ರ ನಾವ್ ಬೆಳಿತೀವಿ, ಇಲ್ಲ ಅಂತ ಹೇಳಕ್ ಆಗಲ್ಲ.
ರತ್ನ, ನಾನು ಈಕಿ ಓವರ್ ಆಕ್ಟಿಂಗ್ ಅಂತದ ನಾನು ಕಾಡಿಸ್ತೀನಿ ಅಂತೇಳಿ ಕಮೆಂಟ್ ಮಾಡೋರು. ಹೌದೌದು, ಓವರ್ ಆಕ್ಟಿಂಗ್ ಮಾಡ್ತಾಳೆ ನಿಮ್ಮ ಅಕ್ಕ ಅಂತಂದ.
ಅಯ್ಯ ನಮಗಲ್ಲ
ಅದೇನಾಗ್ಬಿಡ್ತ, ನೀತಿ ಬಂದಾರಿಗೆ ಆಸ್ ಕೊಟ್ರಾಗ ಅನ್ನಂಗ ಆಗಟ್ ಬಿಟ್ಟೈತಿ.
ಅಲ್ಲ, ನಮಗಲ್ಲ, ನಮ್ ಗಾಡ್ದೇರ್ಗಿ, ನಮ್ ಗಾಡ್ದೇರ್ ನಮ್ಮ ಮಾತ ಕೇಳಲ್ಲ. ಆಕಿ ಏ ಮಾಮ ಇಲ್ ಬಾ, ಇಲ್ ಕುಂದ್ರಿ ಇಲ್ಲಿ, ಈಗ ಮಾಮ ಹೋಗು ಇರು ಹೋಗ, ಎಲ್ಲಾರ್ಗಿ ಕಾಮಿಡಿ ಮಾಡ್ಕೊತ ಎಲ್ಲಾರ್ಗಿ ಕಾಲ್ ಎಳಿತಾಳ ಆಕಿ.
ಹೌದು,
ನಮಗಂತೂ ದೂರ ಆಕಿ.
ನಮ್ ಮನ್ಯಾಗ ಅದು ಧೈರ್ಯ ಏನು ಹಿಮ್ಮತ್ತ ಚಾನ್ಸ್ ನನಗ ಒಬ್ಬಾಕಿಗೆ.
ನಮ್ಮ ಅಕ್ಕ ತಂಗಿಯರ್ದು ಬಾಂಡಿಂಗ್ ಹೆಂಗೈತ್ ನೋಡ್ರಿ, ಇದನ್ ನೋಡಿ ನೀವು ಖುಷಿ ಪಡ್ರಿ, ಇದ್ರ ಬಗ್ಗೆ ಕಮೆಂಟ್ ಮಾಡ್ರಿ. ಆಕಿ ಕಾಮಿಡಿಯಾಗ ಅಂದಿದ್ದನ್ನೇ ನೀವು ಅದನ್ನ ಆ ತರ ನೀವು ಏನ ಅಂತಾರಲ್ಲ, ನಿದ್ ಬಂದಾರಿಗೆ ಹಾಸ್ ಕೊಟ್ರ ಅನ್ನಂಗ. ಯಾರಿಗಾದ್ರೂ ನನ್ ಮ್ಯಾಗ ಬೇಜಾರ್ ಇರ್ಬೋದು, ನನ್ ಮ್ಯಾಗ ಯಾರಿಗಾದ್ರೂ ಹೊಟ್ಟೆ ಉರಿ ಇರ್ಬೋದು, ಇಲ್ಲ ಕಾಮನ್ ಆಗಿ ಹಾಕಿದ್ರು ಹಾಕಿರ್ಬೋದು. ಕಮೆಂಟ್ ಹಾಕ್ದವ್ರಿಗೆ ತಪ್ಪಂತ ಒಂದ್ ರೀತಿಯಿಂದ ಹೇಳೋಕುನಾಗಲ್ಲ, ತಪ್ಪಂತೇಳಿ ಜಾಸ್ತಿ ನಿಮ್ ಬಗ್ಗೆ ನಾನು ಅದು ಹೈಲೈಟ್ ಮಾಡಿ
ಅವರು
ಅವ್ರೆಲ್ಲ ಡೈಲಿ ವಿಡಿಯೋ ನೋಡಿ ಕಮೆಂಟ್ ಹಾಕೋರಿ ಅಲ್ಲ ಅವ್ರು ಜಾಸ್ತಿ.
ಮಾತಾಡಕ್ ಆಗಲ್ಲ. ಯಾರ್ಯಾಕೆ ಇರಲ್ಲ. ಆ ಕಮೆಂಟ್ ಇಂದ ನನ್ ಮನ್ಸಿನಾಗ ಏನೈತಿ, ನನ್ನ ನೋವು ಏನೈತಿ ಅನ್ನೋದು ನನಗೆ ಅಷ್ಟೇ ಗೊತ್ತಿರ್ತದ್ರ. ಕಮೆಂಟ್ ನೋಡೋಣ ಒಂಥರ ನನಗೆ ಎದೆನೆ ಬುಗುಲ್ ಬುಗುಲ್ ಅನ್ನಕತ್ತು. ನನ್ನ ಚಾನಲ್ದಾಗ ನೆಗೆಟಿವ್ ಕಮೆಂಟ್ ಬಂದ್ರೆ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಂಗಿಲ್ಲ, ನಾನು ಡಿಲೀಟ್ ಮಾಡ್ಕೊಂಡ್ ಬಿಡ್ತೀನಿ. ಆದ್ರೆ ನಮ್ಮ ತಂಗಿ ಚಾನಲ್ದಾಗ ನೀವು ಆತರ ಕಮೆಂಟ್ ಹಾಕಿದ್ ನೋಡಿ ನನ್ ಕರೆನೆ ಭಾಳ ಕಷ್ಟ ಅಂತ ಅನ್ಸಕತ್ತು. ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ಅಂದ್ರೆ ಆತರ ಯಾರು ಓವರ್ ಆಕ್ಟಿಂಗ್, ನಾನು ಓವರ್ ಆಕ್ಟಿಂಗ್ ಮಾತ್ ಮಾಡೋ ತರ ನಾನು ಕಮೆಂಟ್ ಹಾಕೋತಾರ ನಾ ಅವತ್ತಿಂದ ಇವತ್ತಿನ ತನ ನಾನು ನಡ್ಕೊಂಡಿಲ್ರಿ. ನಾನು ಭಾಳ ಸ್ಟ್ರಗಲ್ ಪಟ್ಟು ನಾನು ಯೂಟ್ಯೂಬ್ದಾಗ ಒಂದು ಕೆಟ್ಟ ಹೆಸರು ತಗೊಳಾರ್ದ, ಒಂದು ಕಪ್ಪು ಚುಕ್ಕಿ ತಗೊಳಾರ್ದ ನಾನು ಯೂಟ್ಯೂಬ್ ನಡ್ಸ್ಕೊಂಡ್ ಹೊಂಟೀನಿ. ನನಗ ಟೈಮ್ ಪಾಸಿಗೆ ಅಂತ ನಾನು ಯೂಟ್ಯೂಬ್ ಮಾಡತ್ತಿಲ್ಲ. ಅದ್ ನನ್ನ ಜೀವನಕ್ಕೆ ಒಂದು ಆಧಾರ ಐತಿ, ಅದು ನನ್ನ ಹೊಟ್ಟಿ ಪಾಡ ನಾ ಮಾಡಾಕತ್ತೀನಿ. ನನ್ನ ಚಾನಲ್ದಾಗ ನಮ್ಮ ತಂಗಿ ಮಾಡೋ ಅಂತ ತಮಾಷೆ, ಕಾಮಿಡಿ, ಆಕಿನ ಮಾತಿನ ಶೈಲಿ ನೋಡಿ ಎಲ್ಲರೂ ನೀವು ಕೂಡ ಭಾಳ ಜನ ಕೇಳಿದ್ರಿ, ಆಕಿಗೂ ಒಂದು ಚಾನಲ್ ಮಾಡ್ಕೊಡ್ರಿ, ಅವರುನು ಚಂದ ಮಾಡ್ತಾರ ಅಂದಿದ್ಕ ಅವ್ರದ್ದು ಒಂದ್ ಚಾನಲ್ ಮಾಡ್ಕೊಟ್ವಿ. ನಮ್ಮ ಮೈದ್ನವ್ರು ಸಪೋರ್ಟ್ ಮಾಡ್ತಾರ ನಮ್ಮ ತಂಗಿಗೆ, ಅವ್ರದ್ದು ಬೆಳೀತು. ಅದಕ್ಕೆಲ್ಲ ನೀವೇ ಕಾರಣ. ಸೊ ಇದೇ ತರ ಪಾಸಿಟಿವ್ ಆಗಿ ಮಾಡ್ರಿ, ನಮಗೂ ಖುಷಿ ಆಗ್ತದ. ಬಟ್ ನೀವು ಆ ತರ ಕಮೆಂಟ್ ಹಾಕಿದ್ ನೋಡಿ ನಮ್ಮ ಅಕ್ಕ ತಂಗಿಯೊಳಗ ಅದು ನಮ್ಮ ಒಂದು ಕಳ ಸಂಬಂಧ ಬಿಟ್ಟು ಯೂಟ್ಯೂಬ್ಲಿಂತ ಅದು ಒಬ್ರಿಗೊಬ್ರು ಮನಸ್ಥಿತಿ ಹಾಳಾಗೋ ತರ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ.
ಅದು ಕಳ್ಳ ಸಂಬಂಧ ಅಂದ್ರೆ ಹೆಂಗ್ರಿ, ನಾವ್ ಈ ಸದ್ ಊರಿಗೆ ಇದ ವಿಡದಾಗ ಬರ್ತ, ಇದ್ರಕಿನ ಮುಂಚೆ ವಿಡದಾಗ ಬರ್ತದ. ಊರಿಗೆ ಹೊಂಟಿದ್ವಿ, ಎಲ್ಲಾ ರೆಡಿಯಾಗಿ ಪ್ಯಾಕ್ ಆಗಿ ಎಲ್ಲ.
ಅದು ನಾ ವಿಡಿಯೋದಾಗ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತ ಫ್ರೆಂಡ್ಸ್. ನಮ್ ಬಾಂಡಿಂಗ್ ಬಗ್ಗೆ ಕಮೆಂಟ್ ಮಾಡ್ರಿ, ಈ ತರ ವಿಡಿಯೋ ಮಾಡ್ರಿ.
ಆಕಿ ಅಲ್ಲಿ ಸೊಲ್ಲಾಪುರಾಗ ಜಾಸ್ತಿ ಮಂದಿ ಮಕ್ಕಳು ಇಲ್ಲ ರೀ, ಇದ್ರುನು ಹಂಗೆ ಹೋಗುದು ಹಂಗೆ ಬರುದು ಮಾಡ್ತಾರ. ಇಲ್ಲಿಗ ಖಾಸ ನಮ್ಮ ಅಕ್ಕನ ಮಗಳು ಹಿಂಗ್ ಫಂಕ್ಷನಿಗೆ ಬಂದಾಳಲ್ಲ, ನಮ್ ಇಷ್ಟ ಬಂದಂಗ ನಮ್ ಖುಷಿ ಆಗಂಗ ನಾವೆಲ್ಲಾರು ಇರ್ಬೇಕಂತ ಆಡ್ಕೋತ ನಕ್ಕೋತ ಹರಟಿ ಮಾಡ್ಕೋತ ಒಬ್ರಿಗೊಬ್ರು ನಗ್ಚಾಟಿ ಮಾಡ್ಕೋತ ಅದೇವಲ್ಲ. ಯಾಕಂದ್ರೆ ಇದು ನಮ್ ಫಂಕ್ಷನ್, ನಾವ್ ಇಷ್ಟಿದ್ದಕಿನ್ ಇಷ್ಟ ದೊಡ್ಡಕಿನ್ ಮಾಡಿ ಮದ್ವಿ ಮಾಡ್ಕೊಡ್ಬೇಕಂದ್ರ ನಮ್ ಫಂಕ್ಷನ್, ನನ್ನ ಮಗಳ ಫಂಕ್ಷನ್ ಅಂತ ಹೇಳಿ ಹಂಗಾಗಿ ಆಕಿ ಹೆಚ್ಚಿಗೆ ಖುಷಿ ಆಗ್ಬಿಟ್ಟಾಳ.
ನಮ್ಮ ಜೀವನ, ನಮ್ಮ ಖುಷಿ, ನಮ್ಮ ಹಕ್ಕು.
ನಮ್ ಸೃಷ್ಟಿನ ಗಣ ಅಂತೇಳಿ ಹೆಚ್ಚಿಗೆ ಖುಷಿಯಾಗಿ ಅದ್ ಚಂದಾಗ ವಿಡಿಯೋ ಮಾಡ್ಬೇಕು, ನಾ ರೆಡಿ ಆಗ್ಬೇಕು ಅಂತ ಮಾಡಾಳ. ಅದೇನ್ ಓವರ್ ಆಕ್ಟಿಂಗ್ ಅಲ್ಲ, ಆಕಿ ಇರೋದ ಹಂಗ. ಇವತ್ತೆಲ್ಲ ಯೂಟ್ಯೂಬ್ ಮಾಡಾಕತ್ತೀನಿ ಅಂತಾಳ ಅಲ್ಲ, ಆಕಿ ಹುಟ್ಟನ ಹಂಗ.
ಇದು
ಎಲ್ಲಾರು ಅಂತಿದ್ರು ನೀವು ಒಬ್ಬ ಪಾರಿಂದ ಹುಟ್ಬೇಕಾಗಿತ್ತೇವ ಅಂತ ಎಲ್ಲಾರು ಅಂತಿದ್ರು ಆಕಿಗೆ. ಆಕಿ ಇರೋದ ಹಂಗ ಅದಾಳ, ಒಟ್ ಚಂದಾಗ ಫ್ಯಾಷನ್ ನೀಟಾಗ ಇರ್ಬೇಕಂತಾಳ.
ನೀ ಸುಂದರ ವಿಡಿಯೋ ಮಾಡಾಕತ್ತಿ.
ನಾವ್ ಒಂದಿತ್ತು ಒಂದಿಲ್ಲ ಗಡಿಬಿಡಿ ಗಂಡವ್ ನಾವು ಎಮ್ಮೆ ಗಂಡು ಸೈ ಎತ್ನ್ಯಾಗ ಗಂಡು ಸೈ.
ಅಲ್ಲ, ಯೂಟ್ಯೂಬ್ನಾಗ ಹಾಕುದ್ ಏನು ಅಲ್ರಿ. ನಾವ್ ಆಕಿ ಕಾಡ್ಸುದಂದ್ರ ನಾ ಆಕಿಗಂತ ಈಕಿಗೂ ಕಾಡಿಸ್ತೀನಿ, ಈಕಿಗೂ ಕಾಡಿಸ್ತೀನಿ.
ಆಕಿ ಹರಟಿ ಮಾಡ್ತಾಳ ಹಂಗ.
ಏನು ಅಲ್ಲ ಯೂಟ್ಯೂಬ್ನಾಗ ಹಾಕೋದು. ಇದ ಸ್ಟೋರಿಗಳು ಹೇಳಿಲ್ಲ. ಮದ್ವ್ಯಾಗ ಸುಮ್ ಕಾಮಿಡಿ ಆಗ್ತಿದ್ದೆ ನಾನು. ಸೃಷ್ಟಿಕಿರ ಮೊದ್ಲ ಸೈತಾ ಆಂಟಿನೇ ರೆಡಿ ಅಕ್ಕಾಳ, ತಯಾರ್ ಅಕ್ಕಾಳ ಅಂತ.
ನಾವ್ ಆಡ್ಸಿಡ್ತಿದ್ದೆ ಆಕಿಗೆ.
ಅದು ರಿಯಲ್ ಸುಮ್ನೆ ಕಾಮಿಡಿ ಆಡ್ಸಿರ್ತಿದ್ವಿ. ಅದು ರಿಯಲ್ ಸಿಚುವೇಶನ್ ಹಂಗೆ ಬಂತು. ಆಕಿನೇ ಫಸ್ಟ್ ರೆಡಿ.
ಅಲ್ಲ, ನಾ ಆಕಿಗೆ ಏನ್ ಅಂತಿದ್ದೀವಿ, ನಗ್ನಕ್ ಬಂದಾರು ಇದ್ರಾಗ
ನೀನ್ ಸೃಷ್ಟಿಗ್ ಬಿಟ್ಟು ನಿಂದ
ಈಕಿನ್
ಮದುಮಗಳು ಈಕಿಯೇ ಆಕಿಯೇ.
ನೋಡ್ರಿ
ಮದ್ವೆಯಾಗ ಏನಂತಿದ್ರಿ, ಮದಿಮಗಳು ಈಕಿನ ನಾನ ಅಂತ ಕೇಳ್ತಿದ್ರು ನನ್ಗ. ಈಕಿನ ಅಂದ ಡೈಲಾಗ್, ನೀ ಏನಂದಿ ನನ್ಗ, ಏನಂದಿ ಹೇಳು?
ಮದ್ಮಗಳ ನಾನ ನೀನು.
ಮನೆಯೊಳಗೆ ನಾನು ದಿನ ನೋಡ್ರೆ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿದ್ದೆ.
ಈಗ ಇವತ್ತಾದ್ರೂ ಹಂಗಂದೆ ಮದುಮಗಳು ಸೃಷ್ಟಿ ನೀ ಯಾವಾಗ ನೋಡೋರ್ ಕನ್ಫ್ಯೂಸ್ ಆಗ್ಬಿಡೋದ್ ನಾವ್ ಕಾಲ್ ಎಳಿತೇವ್ ಆಕಿಗೆ.
ಈಕಿನ ಮದ್ವೆಯಾಗು ಸೆಕೆಂಡ್ ಮದಿಮಗಳು ನಾನೇ ರೀ. ಆತರ ಮತ್ತ ನಾನೇನ ಅಚ್ಚ ಉಚ್ಚ ಮಾಡಂಗಿಲ್ಲ, ಯಾರಿಗೂನು
ಆಕಿ ಆಕಿ ಖುಷಿ ಹಂಗತ್ತೆ. ಯಾಕಂದ್ರ
ಈ ಪಿನ
ಕೆಟ್ಟದಾಗಿ ಕಾಣೋ ತರ ಇರಂಗಿಲ್ಲ. ನಾ ನೀಟಾಗಿ ನಮ್ ಟ್ರೆಡಿಷನಲ್ ವೇರ್ ಹೆಂಗ್ ಇರ್ತೈತ್ಲಾ, ನಮ್ಮ ಭಾರತೀಯ ನಾರಿ ಯಾವ ತರ ಇರ್ತಾಳ ನಾ ಅದೇ ತರ ಅದಿರಿ. ನಿಮ್ಗೆ ಅದ್ರಾಗ ಏನು ಓವರ್ ಆಕ್ಟಿಂಗ್ ಕಾಣಿಸಿತ್ತು, ಮತ್ ವಯಸ್ಸಿಗೆ ತಕ್ಕಂಗ್ ಮಾಡ್ರಿ ಅಂತ. ಏನ್ 50 ವರ್ಷ ಆಗೈತೆ, 60 ವರ್ಷ ಆಗೈತೆ, ವಯಸ್ಸಿಗೆ ತಕ್ಕಂಗ ಏನ್ ಬಟ್ಟೆ ಬಿಚ್ಕೊಂಡೈತೆ, ಏನ್ ಮಾಡೈತಿ, ಏ ತರ ಕಮೆಂಟ್ ಹಾಕ್ತೀರಿ ನೀವ್ಯಾರ ನನ್ ಬಂಧು ಬಳಗ ಅದಿರೋ ಏನ?
ನಿಮಗ ಒಂದು ಕ್ಲಾರಿಟಿ ಕೊಡ್ತೀನ್ರಿ. ನನಗ 35 ವರ್ಷ, ಈಕಿಗೆ 31, 32, 32.
ಎರಡು 31 ಮುಗಿದ್ 32.
ನಮಗ ಒಬ್ಬೊಬ್ಬರಿಗೆ ಮೂರ್ ಮೂರ್ ವರ್ಷ ಫರಕ್ ಅದ. ಈಕಿಗೆ 32, ಈಕಿಗೆ 28, ಆಕಿಗೆ 26.
ನಮ್ಮ ವಯಸ್ಸು ಇಷ್ಟ ಅದಾವ, ನಾವ್ ನೋಡಾಕ ದಾಡ್ಸಿ ಕಾಣಕತ್ತೀವಿ, ನಿಮ್ಗೆ ವಯಸ್ಸಾಗದಂಗ ಅನ್ಸಿರ್ಬೋದು. ನಮ್ ಗೆಳತಿಯರು ಈಗೀಗ ಒಂದು ಎರಡು ಮಕ್ಳು ಅದಾರ, 3 ವರ್ಷ 4 ವರ್ಷದ ಮಕ್ಳು ಅದಾವ ಅವ್ರಿಗೆ. ನನ್ ಮಗಳದ್ ಅಗಳೇ ಮದುವೆ ಆಯ್ತು ಅಂದ ಮಾತ್ರಕ್ಕ ನಾವೇನ್ ದೊಡ್ಡವ್ರಲ್ಲ. ನಾವು ಸಣ್ಣ ವಯಸ್ಸಿನ ಸಣ್ಣವ್ರದೀವಿ. ನಾವು ಸಣ್ಣವ್ರ ಸಣ್ಣವ್ರಾಗಲ್ಲ, ದೊಡ್ಡವ್ರ ದೊಡ್ಡರಾಗಲ್ಲ. ನಿಮ್ಮ ಅಭಿಪ್ರಾಯ ನೀವು ಬೇಕಾ ತಿಳ್ಕೊಬೋದು.
ಈಗ ನಮ್ಮ ಮಮ್ಮಿ ನೋಡಿದ್ರೆ ಅನಸ್ತಿರ್ಬೋದು ನಿಮಗ, ಆಕಿ ಮೊಮ್ಮಗಳ ಮದ್ವಿ ಮಾಡ್ಯಾಳ, ಮಗಳ ಮದ್ವಿ ಮಾಡ್ಯಾಳ, ಆತರ ಎಲ್ಲಾರ ಅಂತಾರ ಮಗಳ ಮೊಮ್ಮಗಳ ಜೋಡಿ ಮ್ಯಾಗ ಮಾತ್ರ.
ಆದ್ರ
ಅಲ್ಲ, ನಮ್ ವಯಸ್ಸಿಂದ ನಿಮಗ್ ಹೇಳಿ ನಾವೇ ನಿಮ್ ಮನೆಗ್ ಬಂದ್ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಮಾಡ್ಸಂಗಿಲ್ಲ. ನಮ್ಮ ವಯಸ್ಸ್ ನಮಗ್ ಗೊತ್ತು. ಆ ವಯಸ್ಸ್ಲೇ ನಾವ್ ಮತ್ತ ಉಣಾಕ ತಿನ್ನಾಕ ಕಡಿಮೆ ಇಲ್ಲ ಅಂತ ದೊಡ್ಡ ದೊಡ್ಡ ದಪ್ಪ ದಪ್ಪ ಬೆಳಕತ್ತೀವಿ.
ನಮ್ ಖುಷಿ ನಮ್ ಹಕ್ರಿ, ನಾವ್ ಚಂದರ ಕಾಣಿಸ್ಲಿ, ಅದ್ನ ನಾವ್ ಚಂದ ಇರ್ಲಿ ಚಂದ ಇರ್ಲಾದ್ರಿರ್ಲಿ, ನಾವ್ ಹೆಂಗಿದ್ರು ನಮ್ಗ್ ನಾವೇ ತ್ರಿಗುಣ ಸುಂದ್ರಿಯಾರು. ನಾವ್ ಚಂದಾಗ ರೆಡಿ ಆಕಿವಿ, ಚಂದಾಗ ಡ್ಯಾನ್ಸ್ ಕುಣಿತೀವಿ, ಎಲ್ಲಾ ಮಾಡ್ತೀವಿ.
ಈ ಇಲ್ಲಿ ಕುಂತ ಅಲ್ರಿ, ಈಕಿ ನನ್ಕಿನ್ನ ದೀಡ್ ವರ್ಷ ಸಣ್ಣಕಿ ಅಂತ, ಈಕಿಕಿನ್ನ ಈಕಿ ದೀಡ್ ವರ್ಷ ಸಣ್ಣಕಿ.
ಇಲ್ಲೇ ಐದು ಮಂದಿ ಐದಿ ನೋಡ್ರಿ. ಈಕಿ ಫಸ್ಟ್ ರೀ, ಈಕಿನಿಂದ ಈಕಿ ನಮ್ ಚಿಕ್ಕಮ್ಮನ ಮಗಳು ಅಂದ್ರ ನಾವ್ ಆಕಿನ್ ಬ್ಯಾರೆ ಇಟ್ಟಿಲ್ಲ, ನಾವ್ ಒಂದೇ ಹೊಟ್ಟೆನಾರ ಯಾವತ್ತೂ ನಾವ್ ಹಂಗೆ ನಡ್ಕೋತ ಬಂದೀವಿ ಫ್ರೆಂಡ್ಸ್. ಈಗ ನಮ್ ನಮ್ ನಾವ್ ಸಣ್ಣವ್ರ ಇದ್ದಂಗೆ ನಮ್ ಕಪಟ್ ಅನ್ನೋದ್ ಬಂದಿಲ್ಲ.
ಬಂದ್ ಅಲ್ಲಿ ನಿನಗ ಅಲ್ಲ, ನಾ ನಿನ್ ಕೈಯಾಗ ಕೊಟ್ಟಿದ್ನಲ್ಲ ಅದು ಇಲ್ಲಿ ಕ್ಯಾಬಿನ್ ತುಂಬ ಸೀರಿದು.
ಈಗ ನಮ್ ನಮ್ ಸಂಸಾರದ ತಿಪ್ಲನ ನಮ್ ರಗಡಾಗ್ಯಾವ. ಅವ್ರದವ್ರದ್ದು ಜೀವನದಾಗ ಅವ್ರದ್ದು ಕಷ್ಟ ಅವ್ರಿಗೆ ಆಗೈತಿ, ನಮ್ ಜೀವನದ ಕಷ್ಟ ನಮಗ, ಹೊಸರಿಗೆ ಒಂದೊಂದ್ ತರದ ಕಷ್ಟ ಅದೇ ಅದಾವು.
ಅಲ್ಲ, ಇಲ್ಲಿ ಗುಮ್ ಬಂದಿ. ಅಯ್ಯಯ್ಯ. ಇಲ್ಲಿ ಗುಮ್ ಬಂದಿರ್ತದ ಅಂತ ನಾನು.
ಎಲ್ಲಾರು ಕೂಡ್ದಾಗ ಏನ ಮನಸ್ನಾಗ ಏನೇ ಇರಲ್ಲ. ನಮ್ ನಮ್ ಸಂಸಾರದ ವಜ್ಜಿಗೆ, ನಮ್ ನಮ್ ಸಂಸಾರ ಬ್ಯಾನಿ ಬಸರ್ಕಿಗೆ ಒಮ್ಮೊಮ್ಮೆ ಸಿಟ್ ಮಾಡ್ಕೋತೀವಿ, ಒಮ್ಮೊಮ್ಮೆ ಎಲ್ಲಾರು ಅತ್ತಿ ಕರ್ಕೊಂತೀವಿ, ಒಮ್ಮೊಮ್ಮೆ ಕಾಲ್ ಎಳಿತೀವಿ. ಈಕೆ ಅಂತೂ ನಮ್ಗೆ ಅಲ್ರಿ, ನಮ್ಗ ಅಕ್ಕ ತಂಗಿಯರ ಅವ್ರ ಮಾವದಿರ್ಗೂ ಬಿಡಲ್ಲ. ಈಕಿ ಎಲ್ಲರಿಗೂ ಅಷ್ಟ್ ನಗುಸ್ತಾಳ, ಅಷ್ಟ್ ಕಾಮಿಡಿ ಮಾಡ್ತಾಳ. ನೀವು ಅದೇ ತರ ಅಂದನೆ ನನಗ ಚಾನಲ್ ಮಾಡ್ಕೊಡ್ರಿ ಅಂತೇಳಿ ಮಾಡ್ಕೊಟ್ಟಿವಿ.
ಇಲ್ರಿ, ಆಲ್ರೂಮ್ನಾಗ ಯಾರ ಹಚ್ಚಾರ ಚಾರ್ಜಿಗೆ?
ಆದ್ರ ನಿಮ್ ಕಮೆಂಟ್ಕ ನನ್ಗ್ ಬಾಳ ಬೇಜಾರಾಯ್ತ್ರಿ, ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ಅಂದಿದ್ಕ,
ನಂದಲ್ಲ.
ನಿಂದ
ಮತ್ತೆ ವಯಸ್ಸಿಗೆ ತಕ್ಕಂಗ್ ಮಾಡ್ ಅಂದಿದ್ಕ.
ಯಾರ ಅದೇ ಅಲ್ಲೇ ಹಚ್ಚಿದ್ದೆ ನಾ ಚಾರ್ಜರ್.
ಎಲ್ಲಾ ಕಮೆಂಟ್ಗಳು ಅದೇ ತರ ಬಂದಾವ.
ಕರಿ ಚಾರ್ಜರ್ ಅನ್ನು ನಾನೇ ತೆಗೆದಿಟ್ಟಿನಿ ಚಿನ್ನ. ಅಲ್ಲಿ ಮಾಡ್ದಾಗ ಇಡ್ಬೇಕು ಇಡ್ಬೇಕು ನೋಡು. ಕಟ್ಟದ ಮ್ಯಾಗ ಇಷ್ಟು ಶುದ್ಧ ಎರಡು ಮಾಡ್ದವಲ್ಲ, ಆ ಮಾಡದ್ ಬಲ್ಲಿ ಈ ಮಾಡ್ದಾಗ ನೋಡಿ, ಅಲ್ಲೇ ಅಲ್ಲೇ ಇಟ್ಟಿನಿ ನಾನು, ಮತ್ತೆ ಎಲ್ಲೇ ಇಟ್ಟಿನಿ.
ಗಣಪತಿ ಮಾಡೋದು ನೋಡ್ತೇವೆ ಅಲ್ಲಿ
ಆತ.
ಏನಾತು
ಚಾರ್ಜರ್.
ಏನಾತು?
ನಾ ಅದೇ ಹೇಳ್ತಿಲ್ಲ, ಯೂಟ್ಯೂಬ್ನಾಗ ಸುಮ್ಮ ವಿಡಿಯೋ ಮಾಡಮ್ದ ಮಾತಾಡೋ ಕಾಮಿಡಿ ಏನು ಅಲ್ಲ, ನಾ ರಿಯಲ್ ಆಗಿ ಎಂತಿಂತಾವ್
ಮಾತಾಡೈತೇನ ಇಲ್ಲ, ಮತ್ತೆ ಸುಮ್ಮನೆ ತಕೊಂಡ್ರ.
ಅದನ್ನ ನೋಡಿ ಎಂಜಾಯ್ ಮಾಡ್ರಿ.
ಮಾಡ್ತೀನಿ.
ಅಕ್ಕ ತಂಗಿಯರು ಇಷ್ಟ ಮಂದಿ ಕುಡಿಯಾರಲ್ಲ, ಹೆಂಗ್ ಇರ್ತಾರಲ್ಲ, ಯಾವ ತರ ಜೀವನ ನಡೆಸ್ತಾರಲ್ಲ, ಇದ್ದುದ್ರಾಗೆ ಹೊಂದ್ಕೊಂಡ್ ಹೋಗ್ತಾರಲ್ಲ, ಇದನ್ನ ನೋಡಿ ಕಮೆಂಟ್ ಹಾಕ್ರಿ. ಅದ್ರ ಬಗ್ಗೆ ಏನ ಹೆಚ್ಚಿನ ವಿಡಿಯೋ ಹೆಂಗ್ ಮಾಡ್ಬೇಕು, ಹಿಂಗ್ ಮಾಡ್ರಿ, ನೀವೆಲ್ಲರೂ ಕೂಡಿರಿ, ಈ ತರ ಗೇಮ್ ಆಡ್ರಿ, ಈ ತರ ಏನಾದ್ರು ಒಂದ್ ಫ್ರ್ಯಾಂಕ್ ಮಾಡ್ರಿ, ಈ ತರ ಐಡಿಯಾ ಕೊಡ್ರಿ, ನಾವ್ ಮಾಡ್ತೀವಿ.
ಐಡಿಯಾ ಕೊಡ್ರಿ, ಕಾಮಿಡಿ ವಿಡಿಯೋ ಗಿಡ ಹಿಂಗ್ ಮಾಡಾಕ ಐಡಿಯಾ ಕೊಡ್ರಿ.
ಮಾಡ್ರಿ, ಮಾಡ್ತೀವಿ. ಅದನ್ನ ಬಿಟ್ಟು ನೀವು ನಿಮ್ಗೆ ಏನಾದ್ರು ನನ್ ಬಗ್ಗೆ ಏನಾದ್ರು ನಮಗೂ ಗೊತ್ತಿಲ್ಲ, ನಾವೆಲ್ಲರನ್ನು ಮೆಚ್ಚಿಸ್ತೀವಿ ಅಂತ ಹೇಳಿ ಬದುಕಕತ್ತಿಲ್ಲ.
ಏ ಗಣಪತಿ ಹಾಕೊಂಡ್ ಮುಕ್ಕೊಳದು.
ನಾವ್ ನಮ್ಗೋಸ್ಕರ ನಾವ್ ಬದುಕ್ಬೇಕ. ಆ ಸತ್ಯ ಗೊತ್ತಾಗಿದ್ದು ನನಗೆ ಈ ವರ್ಷಿನೊಳಗ. ನಾ ಯಾವಾಗ್ಲೂನು ಅವ್ರು ಬೇಜಾರ್ ಮಾಡ್ತಾರ, ಇವ್ರು ಬೇಜಾರ್ ಮಾಡ್ತಾರ ಅಂತೇಳಿ ನಮ್ಮ ಜೀವನದೊಳಗ ಮದ್ವೆ ಅನ್ನೋ ಟಾಪಿಕ್ ಯಾವಾಗ ಬಂದೈತಿ ಎಲ್ಲಾರ ಲೈಫ್ನಾಗೂ, ನಾನು ಒಂದ್ ಹೆಣ್ಮಗಳು, ನೀವು ನೋಡೋರು ಒಂದ್ ಹೆಣ್ಮಕ್ಳು ಇರ್ತೀರಿ. ಮದ್ವೆ ಅನ್ನೋ ಟಾಪಿಕ್ ಒಂದ್ ಹೆಣ್ಣಿನ ಜೀವನದಾಗ ಬಂತಪ್ಪ ಅಂದ್ರ ಆ ಹೆಣ್ಣಿನ ಜೀವನ ಚಲೋ ಆಯ್ತು, ಎಲ್ಲಾ ಚಲೋನೇ ಹೋಗುತ್ತ.
ಅಲ್ಲಿ ಇಡೋದು.
ಅದ್ರಾಗ ಒಂದ್ ಯಾವ್ದಾದ್ರು ಒಂದು ಮೇನ್ ಪಾಯಿಂಟ್, ಒಂದು ಮೇನ್ ಕ್ಯಾರೆಕ್ಟರ್ ಏನು ನಮ್ಗದು ಸರಿ ಇಲ್ಲ ಅಂತ ಅಂತಲ್ಲ, ಹೆಣ್ಣಿನ ಜೀವನ ಎದಕ್ಕೂ ಬೇಡ. ಹೆಣ್ಣಿನ ಜೀವನ ಹೆಣ್ಣಿಗೆ ಎಣ್ಣೆ ಶತ್ರು, ಹೆಣ್ಣಿಗೆ ಎಣ್ಣೆನೇ ಶಕ್ತಿ ಅನ್ನೋ ಮಾತ ಅದು ಸುಳ್ಳು ಅಲ್ರಿ, ಅದು ನಿಜನೇ ಇರ್ತೈತಿ.
ಯಾ ನಮ್ ಕೈಯನ್ ಬಳ್ಳ ನಮ್ಮ ಐದು ಸಮ ಇಲ್ಲ, ಒಂದ್ ವಾರದು ಒಂದ್ ಸಾಣದು ಅದಾವ್. ನಮ್ ಉದ್ಯೋಗ ನಮಗ, ಅಕ್ಕಿ ಉದ್ಯೋಗ ಅಕ್ಕಿ, ಅಕ್ಕಿ ಕಲ್ತಿದ್ದಾಗ ಅಕ್ಕಿ ಮಾಡ್ತಾ, ನಾ ಕಲ್ತಿದ್ದಾಗ ನಾ ಮಾಡ್ತೀನಿ. ಈಕಿ ಡಾಕ್ಟರ್ ಮಾಡ್ತಾಳ, ಈಕಿ ಯೂಟ್ಯೂಬ್ ಮಾಡ್ತಾಳ, ನಾ ಮನಿ ಕೆಲಸ ಮಾಡ್ತೀನಿ, ಈಕಿ ಮನಿ ಕೆಲಸ ಮಾಡ್ಕೊತ ಅದನ್ನ ಯೂಟ್ಯೂಬ್ ಮಾಡ್ತಾಳ. ಇನ್ನೊಬ್ರು ಇಂಜಿನಿಯರ್, ಅವ್ರ ವಿದ್ಯೆ ಹೆಂಗ್
ಈ ನಮ್ಮ ಅಕ್ಕನು
ಇಂಜಿನಿಯರ್ ಒಂದ್ ಕೆಲಸ ಕೊಡ್ತೀನಿ. ಎಲ್ಲರೂ ಕೆಲ್ಸದ ಮ್ಯಾಗ ಈ ಏನು ಈಳೆ ಹಿಂಸೆ ಮಾಡ್ತಾರಲ್ಲ, ನಮ್ದಾಗ ಎಲ್ಲಾ ತರ ಅದಾರ. ಈಕಿ ಗೌರ್ಮೆಂಟ್ ನೌಕರಿ ಮಾಡ್ತಾ, ಈ ಸೋಷಿಯಲ್ ಮೀಡಿಯಾದೊಳಗ್ ಕೆಲಸ ಮಾಡ್ತಾ, ಈಕಿ ಮನಿ ಕೆಲಸ ಮಾಡ್ತಾ, ನಾ ಮನಿ ಕೆಲ್ಸಾನು ಮಾಡ್ಕೋತ ನನ್ ಮಕ್ಳಿಗೆ ನೋಡ್ಕೋತ, ಒಂದ್ ಹೆಣ್ಣ ಒಂದ್ ಮದುವೆ ಆಗಿ ಎರಡ್ ಮಕ್ಳ ತಾಯಿ ಏನೆಲ್ಲ ಮಕ್ಳ ಸಂರಕ್ಷಣೆ ಮಾಡ್ಬೇಕು, ನನ್ ಮಕ್ಳಿಗೆ ಒಂದಿಷ್ಟು ಗುಂಜು ಗುಲುಗುಂಜಿನ ಕಮ್ಮಿ ಆಗ್ಲಾರ್ದ ನೋಡ್ಕೋತ ನಾನು ಅದನ್ನ ಮಾಡ್ತೀನಿ. ಎಲ್ಲಾ ತರ ಅದಾರ ನಮ್ಮ ಮನ್ಯಾಗು. ಏನು ಇಂಜಿನಿಯರ್ ಬೇಕಾ, ಪೊಲೀಸ್ ಬೇಕಾ, ಡಾಕ್ಟರ್ ಬೇಕಾ, ಎಲ್ಲಾ ತರಾನು ಅದಾರ. ಎಲ್ಲ ಏನ್ ನಾ ಅದನ್ ಮಾಡ್ತೀನಿ, ಇದನ್ ಮಾಡ್ತೀನಿ, ಅದೇ ವಿಡಿಯೋ ಮಾಡತ್ತ, ಅದೇ ಮನಿ ಕೆಲ್ಸಕ್ಕೆ ಹೋಗುತ್ತ. ಇಂಜಿನಿಯರ್ನು ಹಂಗೆ ಹೋಗಿ ಕುಂತ್ ಬಿಟ್ಟನಿ ಯಾವನು ಪಗಾರ ಕೊಡಲ್ಲ. ಅವ್ರದ್ರು ತಲಿ ಓಡಿಸ್ಬೇಕಾಗತ್ತ, ಅವ್ರು ಕಂಪ್ಯೂಟರ್ದಾಗ ಕೆಲಸ ಮಾಡ್ಬೇಕಾಗತ್ತ. ಎಲ್ಲೋ ಈಗ ಸಾಲಿ ಟೀಚರ್ ಆದ್ರ ಮುಂಜಾನೆ ಚಂತನ ತಲಿ ಹೊಡ್ಕೊಂಡು ಮಾತಾಡಿ ಬುದ್ಧಿ ಖರ್ಚು ಮಾಡಿ ಅವ್ರಿಗೆ ಕಲಿಸ್ಬೇಕಾಗತ್ತ. ಡ್ರೈವರ್ ಅಂದ್ರ ನಿದ್ದಿಗೆಟ್ಟು ಎಲ್ಲಾ ಮಾಡಿ ಒಂದ್ ಕ್ಷಣನು ಕಣ್ಣು ಆ ಕಡೆ ಈ ಕಡೆ ನೋಡಾರ್ದಂಗ ರಸ್ತಾ ನೋಡಿ ಗಾಡಿ ಹೊಡಿಬೇಕಾಗತ್ತ. ಮನೆ ಕೆಲ್ಸಕ್ಕೆ ಹೋದ್ರ ನಮ್ಮ ಮನ್ಯಾಗ ನಾವ್ ಸ್ವಚ್ಛ ಮಾಡ್ತೇವೋ ಬಿಡ್ತೀವೋ ಗೊತ್ತಿಲ್ಲ, ಇನ್ನೊಬ್ರ ಮನೆಗೆ ಹೋದ್ರ ನೀಟಾಗ ಮಾಡ್ಬೇಕನ್ನೋದು ಒಂದ್ ಇದು ಇರ್ತೈತಿ. ಕಸಕ್ ಹೋದ್ರ ಬಿಸಿಲು ಅನ್ನಲ್ಲ, ನೆರಳು ಅನ್ನಲ್ಲ, ಮಳಿ ಅಲ್ಲ ಅನ್ನಲ್ಲ, ಏನು ಅನ್ನಲ್ಲ. ಅವ್ರವ್ರ ಕೆಲ್ಸ ಅವ್ರವ್ರ ಉದ್ಯೋಗ. ಕಳ್ಳತನ ಸುಳ್ಳು ಯಾರ ತಲಿ ಮ್ಯಾಗಾರ ಒಡದಂತ ದಗದ ಏನು ಮಾಡಾಕತ್ತಿಲ್ಲ. ನಿಯತ್ತಾಗಿ ದುಡಿಯೋದಕ್ಕ ಅಂಜೋದ್ ಎದಕ್ಕ, ಅಳ್ಕುದ್ ಎದಕ್ಕ, ನೀವ್ ಆತರ ಇನ್ನೊಬ್ರು ನೋಡಿ ಇದನ್ ಮಾಡೋದ್ ಎದಕ್ಕ? ನಿಮ್ ಮನ್ಯಾಗ ಎಲ್ಲಾರು ಗೌರ್ಮೆಂಟ್ ನೌಕರಿ ಇದ್ದವ್ರು, ಇಂಜಿನಿಯರ್ ಇದ್ದವ್ರು ಎಲ್ಲಾನು ಹಂಗ ಮಾಡ್ತೀರಾ? ಎಲ್ಲಾರು ಅದೇ ದಗದ ಮಾಡಿದ್ರೆ ಊಟ ಯಾರು ಮಾಡೋರು? ತಿನ್ನಾಕ ಅನ್ನ ಎಲ್ಲಿಂದ ಬರ್ತದ? ನಮ್ಮ ಮನ್ಯಾಗ ಒಕ್ಕಲ್ತನ ಮಾಡೋರು ಅದಾರ, ನಮ್ಮ ಮನ್ಯಾಗೂ ಹೊಲ ಅದಾವ, ಇವ್ರ ಮನ್ಯಾಗ ಹೊಲ ಅದಾವು, ಇವ್ರು ಇಲ್ಲ, ಇವ್ರ ಮನ್ಯಾಗ ಹೊಲ ಅದಾವು.
ನಮ್ ಬೆನ್ನ ನಾವ್ ಕಂಡಿರಂಗಿಲ್ಲ. ಈಗ ಮತ್ತೊಬ್ರ ಬೆನ್ನ ನಾವ್ ನೋಡ್ತೇವೆ, ನಮ್ ಬೆನ್ ನಮಗ್ ಕಾಣಲ್ಲ, ನಮ್ ಬೆನ್ ಇನ್ನೊಬ್ರು ನೋಡ್ತಿರ್ತಾರ. ಇನ್ನೊಬ್ರು ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಹೊತ್ನ್ಯಾಗ ನಮ್ದು ನಾವ್ ಹೆಂಗ್
ಈ ಬೆನ್ನಿನ ಅಂತೀರಲ್ಲ, ನೀವು ಲಕ್ಷ ಎಲ್ಲ ಕೋಟ್ಯಾಂಗಟ್ಲೆ ದುಡೀರಿ, ನೀವು ಬಂಗಾರದ ಅಂಗಿನ ಉಟ್ಕೊಂಡಿರಿ, ನಿಮ್ ಅಳ್ಳತ್ತಿ ನಿಮಗ್ ಸಾಯ್ತನಿ ಅಂದ್ರ ನಿಮ್ಮ ಕಣ್ಣಿಲೆ ನಿಮ್ ಅಳ್ಳತ್ತಿ ನೋಡ್ಕೊಳ್ಳೋದಾಗಂಗಿಲ್ಲ, ನಿಮ್ ಕಣ್ಣಿಲೆ ನಿಮ್ ಬಬ್ಯಾನ ನಿಮಗ್ ನೋಡ್ಕೊಳ್ಳೋದಾಗಂಗಿಲ್ಲ. ವಿಚಾರ ಮಾಡ್ಕೊರಿ ನೀವು.
ನೋಡ್ತೀರಾ, ಮಾಡ್ತೀರಾ, ಚಂದಾಗ ಯಾರ್ ಮಾತಾಡಂಗ ಹೇಳಂಗ ಅನ್ಸಿದ್ರ ಹೇಳುದ, ಹೇಳಂಗ ಅನ್ಸ್ಲಿಕ್ಕಂದ್ರ ನೋಡುದ, ಸಪೋರ್ಟ್ ಮಾಡುದ. ಈ ಕೆಟ್ಟ ಕೆಟ್ಟದಾಗಿ ಮಾತಾಡುದು ಅದ್ ಚಂದಿಲ್ಲ, ನೀ ಹಂಗ ಓವರ್ ಆಕ್ಟಿಂಗ್, ನೀ ವಯಸ್ಸು ಅಷ್ಟು ಇಷ್ಟು.
ಸುಮ್ಮ ಮಾಡಾಕ್ ಮನಾರ್ ಉದ್ಯೋಗ ಅದಾವು, ಮಾಡಾಕ್ ಮನಾರ್ ಉದ್ಯೋಗ ಅದಾವು. ಸುಮ್ಮನೆ ಅಂತದಿಂತದ್ ಯಾಕೆ ಮಂದಿ ಬಗ್ಗೆ ನೀವು ತಲೆ
ನೀವು ಜೀವನ ಎಂಜಾಯ್ ಮಾಡ್ರಿ. ಇವತ್ತಿದ್ದವ್ರು ಇನ್ನೊಂದ್ ಗಳಿಗೆ ಇರ್ತಾರ ಅನ್ನೋದು
ಇಲ್ಲ, ಗ್ಯಾರಂಟಿ ಇಲ್ಲ.
ಏನೈತಿ, ಹೊಟ್ಟಿ ತುಂಬಾ ಊಟ ಮಾಡ್ರಿ, ಕಣ್ ತುಂಬಾ ನಿದ್ದಿ ಮಾಡ್ರಿ, ಬೇಕಾಗಿರುವಂತ ಬಟ್ಟಿ ಹಾಕೋರಿ, ಬಿಂದಾಸ್ ಆಗಿರ್ರಿ ನೀವು.
ನಿಮ್ಮ ಜೊತೆಗೆ ಇರೋರ್ ಜೊತೆಗೆ ಆದಷ್ಟು ಎಷ್ಟು ಟೈಮ್ ಸಿಗುತ್ತ ಸೆಕೆಂಡ್ ಮಿಸ್ ಮಾಡ್ಲಾರ್ದಂಗ ಖುಷಿಲಿಂದ ಇರ್ರಿ, ಅವ್ರನ್ನು ಖುಷಿ ಪಡಿಸ್ರಿ.
ಖುಷಿಯಿಂದ ಇರ್ರಿ. ನಾ ಇಲ್ಲಿ ಬಂದಿನಂದ್ರ ನಾವ್ ಬೇಕಿನ ನಾವ್ ಈಕಿನೂ ಕೂಡ ನಾವ್ ಬರ್ತೀವಿ ಅಂತೇಳಿ ಈಕಿನೂ 8-9 ದಿನ ಈಕಿ ಡ್ಯೂಟಿ ರಜೆ ತಗೊಂಡು ಬಂದಾಳ. ಯಾಕಂದ್ರ ಈಗ ಸಂಬಂಧಗಳು ಬೆಲೆ ಏನನ್ನದಂತೇಳಿ ಈಗ ಹೆಚ್ಚಿನ ಮಂದಿ ಗೊತ್ತಾಗಕತ್ತೈತಿ. ಯಾಕಂದ್ರ ಈಗಿನ ಕಾಲ್ ನೋಡ್ರಿ, ಅವಾಗೆಲ್ಲ ವಯಸ್ಸಾಗಿ
ಅವಾಗ ನಂಗ್ ವಯಸ್ಸಾಗತ್ತ ಬಿದ್ದ ಹೋಕ್ಕಾರ ನೀನು ಮುದಿಕಾಗಿ ಮಾಡ್ತೀನಿ ಅನ್ನೋದೇ ಇಲ್ಲ. ಹಿಂಗ ಬಂದ್ರ ಹಿಂಗ, ಹಂಗ ಬಂದ್ರ ಹಂಗ, ದೇವ್ರ ಯಾವಾಗ ಟಿಕೆಟ್ ಕೊಡ್ತಾರ ಹೋಗ್ತಾ
ಆದಷ್ಟು ಎಲ್ಲರೂ ಕೂಡಿದಾಗ ಬಾಂಡಿಂಗ್ ಒಂದ್ ಜಾಸ್ತಿ ಟೈಮ್ ಅದ್ ಏನ್ ಯಾಕೆ ಮಾಡಲ್ಲ, ಅಷ್ಟ್ರು ಒಗ್ಗಟ್ಟಿದಾಗ ಖಾಲಿ ಟೈಮ್ದಾಗ ಒಬ್ರ ಮನೆಗೆ ಒಬ್ರು ಹೋಗಂಗಿಲ್ಲ. ಈಗ ನನ್ ಮನಿ ಕಟ್ಟಿಸಿ ಈಗ ಸನಿ ಸನಿ 1.5 ವರ್ಷ ಮ್ಯಾಗ ಆಯ್ತು. ಈಕಿಗೆ ಓಪ್ಲಿಂಗಿಗೆ ಬರೋದಾಗ್ಲಿಲ್ಲ, ಆ ಡ್ಯೂಟಿ. ಮತ್ತ ಆಮೇಲೆ ಉಡ್ದಟ್ಟಿ ಬರೋದಾಗ್ಲಿಲ್ಲ, ಅದು ಡ್ಯೂಟಿ. ಈ ಡ್ಯೂಟಿ ಡ್ಯೂಟಿ ಅನ್ನೋ ಒಂದು ನಮ್ಮ ಜೀವನಕ್ಕ ಆಧಾರ ಬೇಕನ್ನೋ ಒಂದು ಬರದೊಳಗ
ಬಂದೆ ರೀ ಚಂದ
ಅದ್ರಾಗ ನನ್ ಬೈದೇನು? ಅದ್ರಾಗ ನನ್ ಬೈದಿ. ನಾನು ಯಾವ function
ಅಲ್ಲ, ಈ ತರದ ಏ, ಇಲ್ಲ ಡುಮ್ಮಿ. ಈ ನೋಡ್ರಿ, ಈ ತರನು ಮಾತಾಡತ್ಲಾಗನೆ ಒಂದ್ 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 ಸೆಕೆಂಡ್ ಗ್ಯಾಪ್ನಾಗ ಇಷ್ಟು ಕಾಮಿಡಿ ಆಗ್ಬಿಡ್ತೈತಿ ನಮ್ದು.
ಅಲ್ಲ, ನನಗ ಬ ಎಲ್ಲ ಎಂತ ಚಂದ ಹೇಳಕತ್ತ ಡ್ಯೂಟಿ ಅಂತ ಆತ್ರಿ. ಆಮೇಲೆ ಫ್ಲಾಶ್ ಆತು, ಈಕಿ ನನಗ ಬೈಯಕತ್ತ.
ಇಲ್ರಿ, ಈಗ ಆ ತರದ ಸಮಸ್ಯೆಗಳು ಇರ್ತಾವ. ಈಗ ಒಂದು ಮದುವೆ ಐತೆ, ಈಗ ದೊಡ್ಡ Function ಐತೆ, ಈಗ ಅಷ್ಟ್ರು ಕುಡೀವಿ, ಈಗ ಹೆಚ್ಚಿಗೆ ನಾವ್ ಟೈಮ್ ಕೊಡ್ಬೇಕಂತೇಳಿ ಈ ತರ ಕಾಲ ಎಳೆಯೋದು ಮಾತಾಡೋದು ಮಾಡ್ತೀವಿ.
ಅದು ಮದ್ವಿ ಡೇಟ್ ಫಿಕ್ಸ್ ಆಗಿದ ಚಲೋ ಆಗೈತಿ. ನೀ ಎಷ್ಟ್ ದಿನ ರಜೆ ತಗೋತಿ, ನೀ ಎಷ್ಟ್ ರಜೆ ತಗೋತಿ, ನೀ ಯಾ ಕಲರ್ ಸೀರೆ ಉಡ್ತಿ, ನೀ ಎಂತದ್ ಉಡ್ತಿ, ನೀ ಏನ್ ತಗೊಂಡಿ, ನೀ ಏನ್ ರೆಡಿ ಮಾಡ್ಕೊಂಡಿ, ನಾನಂತ ಹಂಗ್ ಮಾಡ್ತೇವ, ನಾನಂತ ಹಿಂಗ್ ಮಾಡ್ತೇವ, ನೇರ್ ಪಾಲಿಸ್ಲಿ ಅಂತ ಹಿಡ್ಕೊಂಡ್ ಎಲ್ಲ.
ಒಬ್ರಿಗೊಬ್ರು ಮಾತಾಡಿ ಮಾಡಿ
ಮತ್ತೆ ಆದ್ರೂ ನಾ ನೇರ್ ಪಾಲಿಸ್ ಹಚ್ಕೊಂಡಿಲ್ರಿ ಗದ್ಲ.
ಓವರ್ ಆಕ್ಟಿಂಗ್ ವಯಸ್ಸಿಗೆ ತಕ್ಕ ಮಾಡ್ರಿ ಹಂಗ ಹಿಂಗ ಅಂತೇಳಿ ಒಂದ್ ಕೈಗೆ ನಾವ್ ಮೆಹಂದಿ ಹಚ್ಕೊಂಡಿವಿ, ಮತ್ತೊಂದ್ ಕೈಗೆ ನಾವ್ ಮೆಹಂದಿ ಹಚ್ಕೊಂಡಿಲ್ಲ.
ಒಮ್ಮಿ
ನಮಗದು ಟೈಮೇ ಸಿಕ್ಕಿಲ್ಲ.
ಓವರ್ ಆಕ್ಟಿಂಗ್ ಯಾರು ಮಾಡ್ತಾರ, ಯಾರಿಗ
ಒಮ್ಮಿ ಅಜ್ಜ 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 ವಾ.
ನೀರಾಗ ಇಡ್ಬೇಡವಾ.
ಭಾಷೆ ಸೂಟ್ ಆಗ್ತದ ಅಂತವ್ರಿಗೆ ಕಮೆಂಟ್ ಹಾಕ್ರಿ. ಈಗ ಅಷ್ಟೆಲ್ಲ ಬಂದ್ ಕುಡೀವಿ ಮಾಡೀವಿ ಎಲ್ಲಾ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಒಮ್ಮಿ.
Function ಲಾವ್ಗಳು ನೋಡ್ರಿ, ಎಷ್ಟ್ ಚಂದ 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 ಬಂದಿರ್ತಾವ. ಹಂಗಾಗಿ ನೀವು ನಮಗಂದು ನಮ್ ಮನಸ್ ನೋಯ್ಸಿದ್ರಪ್ಪ ಅಂದ್ರ ನಿಮಗ ನಾವು ನೂರಾರು ಮಂದಿ ಮನಸ್ ನೋಯ್ಸಕ್ ಬರ್ತಿರ್ತಾರ. ಸಾಧ್ಯ ಆದ್ರ ಖುಷಿ ಆಗಂಗ್ ಕಮೆಂಟ್ ಹಾಕ್ರಿ, ಇರ್ಲಿಕ್ಕಂದ್ರ ಹಾಕಕ್ ಹೋಗ್ಬೇಡ್ರಿ.
ಊಟ ಮಾಡಂದಡಿ, ಊಟ ಮಾಡಂದಡಿ.
ನನ್ ಚಾನಲ್ ಆದ್ರೂ ಅಷ್ಟೇ, ನಮ್ ತಂಗಿ ಚಾನಲ್ ಆದ್ರೂ ಅಷ್ಟೇ.
ಊಟ
ನೀವು ಹಾಕಿರೋ ಕಮೆಂಟ್ ಇಂದ ನನ್ ಮನಸ್ಸು ಹೊಡ್ದು, ನಮ್ ತಂಗಿ ಮನಸ್ಸು ಹೊಡ್ದು, ನಮ್ಮಿಬ್ಬರದು ಒಂದು ಬಾಂಡಿಂಗ್ ಕೆಡ್ಸುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಊಟ ಊಟ. ಯಾಕ ಯಾಕ
ಎಲ್ಲಾರು ಕೂಡಿ ಅಂತಂದ್ರ ನಮ್ಗೂ ಒಂದ್ ಆಸೆ ಇರ್ತೈತಿ, ನಮ್ ಫ್ಯಾಮಿಲಿ ಅನ್ನೋದು ಬಂದಾಗ ಕಂಟೆಂಟ್ ಸಿಗುತ್ತ, ಒಳ್ಳೊಳ್ಳೆ ವಿಡಿಯೋ ಮಾಡಿ ಹಾಕ್ಬೇಕಂತ ಅನ್ಕೊಂಡಿರ್ತೀವಿ.
ಗೈಲೋಡಿ ಈಗ ಇಲ್ಲ ಬರ್ತೀನಿ ಬನ್ನಿ.
ನಾವು ಮನ್ಯಾಗ ಒಬ್ಬೊಬ್ರ ಇರ್ತೀವಿ, ನಮ್ ಮುಖ ನೋಡಿ ಬೇಜಾರಾಗಿರ್ತೈತಿ ನಮ್ಮ ವ್ಯೂವರ್ಸಿಗೆ. ಎಲ್ಲಾರು ಕೂಡ್ದಾಗ ಹೆಚ್ಚಿನ ವಿಡಿಯೋ ಮಾಡಿ ಹಾಕಿ ನಿಮ್ಗೂ ಖುಷಿ ಪಡಿಸ್ಬೇಕ.
ಏ ಬಾಯಿಲೆ ಓಂಕಾರ.
ಈಗಿನ ಕಾಲದಾಗ ಇಷ್ಟು ಒಗ್ಗಟ್ಟ ಇಷ್ಟ ಎಲ್ಲಾ ಸೇರಿ ಮಾಡೋದು ಸ್ವಲ್ಪ ಕಡಿಮೆ. ಅಂತದ್ರೊಳಗ ನಮ್ಮಂತರದ್ದು ನೋಡಿದ್ರ ಬಾಳ ಜನ ಹೇಳ್ತಾರ, ಎಲ್ಲೋ ಈಗ 100ಕ್ಕೆ 10 8 ಮಂದಿ ಹಿಂಗ ಆಗ್ತಿರ್ತಾರ. ಅದು ಕಾಮನ್ ಅಂತ ಒಮ್ಮೆ ಅನ್ಕೊಂಡ್ಬಿಡ್ತೀನಿ, ಬಟ್ ಆದ್ರೆ ಎಲ್ಲೋ ಮನ್ಸಿಗೆ ಬಾಳ ನೋವಾಗ್ಬಿಡ್ತೈತಿ. ಸೊ ದಯವಿಟ್ಟು ಆತರ ಯಾರು ಕೂಡ ಮಾಡೋದಿಕ್ಕ ಹೋಗ್ಬೇಡ್ರಿ. ನಮ್ಮ ಮಕ್ಳು ನಮ್ಮ ಮರಿ ಅಷ್ಟ್ರು ಕೂಡ ಕೂಡೀವಿ ಮಾಡೀವಿ. ಇನ್ನ ನಾವ್ ಅನ್ಕೊಂಡಿದ್ದೇನು ಮಾಡಿಲ್ಲ. ಯಾಕ್ಲೆ ಹಂಗ್ ಮಾಡ್ಬೇಕ್ ಹಿಂಗ್ ಮಾಡ್ಬೇಕ್ ಅಂತ ಎಲ್ಲ ಅನ್ಕೊಂಡಿದ್ವಿ. ನಾವ್ ಅನ್ಕೊಂಡಿದ್ದು ಬಾಳ್ ಮಾಡಕ್ ಆಗ್ಲಿಲ್ಲ. ಎಲ್ರೂ ಸೇರೀವಿ. Function ಅನ್ನ ಆದಷ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ನಿಮ್ ಜೊತೆಗೆ ನಾವು ಹಂಚ್ಕೊಂತೀವಿ. ಸಾಧ್ಯ ಆದ್ರ ನೋಡಿ ಖುಷಿ ಪಡ್ರಿ, ಇಷ್ಟ ಆದ್ರ ನೋಡ್ರಿ, ಆಗಿಲ್ಲ ಅಂತಂದ್ರ ನೋಡ್ಬ್ಯಾಡ್ರಿ. ನೋಡಿ ಈ ತರ ಕಮೆಂಟ್ ಹಾಕಿ ನಮ್ಮ ಮನ್ಸಿಗೆ ಬೇಜಾರ್ ಮಾಡ್ಬೇಡ್ರಿ. ಇದೊಂದೇ ನಾನು ನಿಮ್ ಕಡೆಯಿಂದ ಕೇಳ್ಕೊತೀನಿ ಅಷ್ಟೇ. ವಿಡಿಯೋದ ಬಗ್ಗೆ ಅಭಿಪ್ರಾಯನ ನಿಮ್ಗ ಚಲೋ ಅನ್ಸಿತ್ತಂದ್ರ ಕಮೆಂಟ್ ಹಾಕ್ರಿ, ಕೆಟ್ಟ ಅನ್ಸಿದ್ರ ದಯವಿಟ್ಟು ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ನಿಮ್ಗೇನ್ ಅನ್ಸುತ್ತಲ್ಲ ಅದ್ನ ಮನಸ್ಸಿನಾಗ ಇಟ್ಕೊಂಡು ಕುಂದ್ರಿ. ನಮಸ್ಕಾರ, ಧನ್ಯವಾದ.